ಸಂತೋಷವಾಯಿತು.
ಸಂತೋಷವೇನು ಸರಿ, ಆದರೆ ಮಹಾಪ್ರಭು, ಮಹಾರಾಣಿಯವರ ಪುತ್ರ ಜನನವಾಗಿರುವ ಶಿಶುಗಳು ಅರ್ಧ ಅರ್ಧ ದೇಹಗಳಾಗಿ ಜನಿಸಿರುವ ಮಹಾಪ್ರಭು.
ಅದೇನು ವಿಶದವಾಗಿ ಬಿಡಿಸಿ ಹೇಳೋ. ಅಯ್ಯೋ, ವಿಧಿಯು ಕಳೆದ ಘೋರ ರೂಪಕ್ಕೆ, ವಿಧಿಯು ಕಳೆದ ಘೋರ ರೂಪಕ್ಕೆ, ಜಗದೊಳ್ಳಿಂತು ಜೀವಿಪ ಬಗೆಯ ಕಾಣೆನು ಅರಿಯೇ. ಋಷಿಗಳಿಟ್ಟ ಫಲಗಳೆಲ್ಲ ವಿಫಲವಾಯಿತೆ, ಋಷಿಗಳಿಟ್ಟ ಫಲಗಳೆಲ್ಲ ವಿಫಲವಾಯಿತೆ, ಋಷಿಗಳಿಟ್ಟ ಫಲಗಳೆಲ್ಲ ವಿಫಲವಾಯಿತೆ. ಸುತರು ಜನಿಪರೆಂಬ ಮನದಾಸೆಯು ಬರಿದಾಯ್ತೆ. ಅಯ್ಯೋ ಪರಮಾತ್ಮ, ನಾನು ಇವುಗಳನ್ನು ನನ್ನ ಕಿವಿಯಾರ ಕೇಳಲಾರೆ, ನನ್ನ ಕಣ್ಣುಗಳಿಂದ ನೋಡಲಾರೆ. ಋಷಿಗಳು ಕೊಟ್ಟ ಫಲವನ್ನು ಅರ್ಥಾರ್ಥವಾಗಿ ಭಾಗಿಸಿದ ಕ್ಷಣ ಗರ್ಭಗಳಲ್ಲಿಯೂ ಅರ್ಧರ್ಧ ದೇಹಗಳಾಗಿ ಜನಿಸಿದವಲ್ಲ. ಅಯ್ಯೋ ವಿಧಿಯೇ, ಯಾರಲ್ಲಿ ಅವನ್ನು ತೆಗೆದುಕೊಂಡು ಹೋಗಿ ಕೋಟೆಯ ಹಿಂಭಾಗದಲ್ಲಿ ಎಸೆದು ಬಿಡಿ. ನಾನು ಈ ಕಣ್ಣುಗಳಿಂದ ನೋಡಲಾರೆ, ಈ ಕಿವಿಯಿಂದ ಕೇಳಲಾರೆ. ಅಯ್ಯೋ ವಿಧಿಯೇ.
ಹಾರು ಸರಿ ಸಮರ ಎನಗೆ, ಹಾರು ಸರಿ ಸಮರ, ಹಾರು ಸರಿ ಸಮರ ಎನಗೆ, ಹಾರು ಸರಿ ಸಮರ. ಈ ದರೆಯಳು ಈ ಭುವಿಯಳು ಹಾರು ಸರಿ ಸಮರ ಎನಗೆ, ಹಾರು ಸರಿ ಸಮರ.
ವಿಭವದೆಂತು ನಾ ಸುರರ ಹಡಗಿಸಿ ಪ್ರಳಯ ಕಾಲದ ಭೈರವ ನಡಗಿಸಿ, ವಿಭವದೆಂತು ನಾ ಸುರರ ಹಡಗಿಸಿ ಪ್ರಳಯ ಕಾಲದ ಭೈರವನ್ ಗುಡುಗುಡಿಸಿ ಹಾಬಡಿಸಿ, ಗುಡುಗುಡಿಸಿ ಹಾಬಡಿಸಿ ಬಲ ವಿಜಯವ ಹೊಂದುವೇನ. ಹಾರು ಸರಿ ಸಮರೋ ಎನಗೆ ಹಾರು ಸರಿ ಸಮರೋ, ಈ ದರೆಯಳು ಈ ಹಾರು ಸರಿ ಸಮರೋ ಎನಗೆ ಹಾರು ಸರಿ ಸಮರೋ. ಬಹುಕಾಲದಿಂದಲೂ ಮಾಂಸವಿಲ್ಲದೆ ಮನಸ್ಸು ಬೇಸರವಾಗುತ್ತಿರುವುದು. ಈ ದಿನ ಯಾವ ಕಡೆಯಿಂದಲೋ ನರವಾಸನೆ ಬೀರ್ತಿದೆಯಲ್ಲ, ವಾಸನೆ, ನರವಾಸನೆ. ಇನ್ನೂ ಮುಂದೆ ಹೋಗಿ ನೋಡುವೆನು. ವಾಸನೆ, ನರವಾಸನೆ. ಇದೇನಿದು? ಅರ್ಧರ್ಧ ದೇಹಗಳುಳ್ಳ ಪಿಂಡಗಳು ಬಿದ್ದಿರುವುದಲ್ಲ. ಇರಲಿ, ಇವುಗಳನ್ನು ಕೈಗೆ ಎತ್ತಿಕೊಳ್ಳುವೆನು. ಇದೇನಿದು? ಅರ್ಧರ್ಧ ದೇಹಗಳುಳ್ಳ ಪಿಂಡಗಳು ಬಿದ್ದಿರುವುದಲ್ಲ. ಈ ಮಗುವೊಂದು ಕೈಗೆ ಎತ್ತಿಕೊಂಡ ತಕ್ಷಣವೇ ಎರಡೂ ದೇಹಗಳು ಒಂದಾಗಿ ಜೀವನಿತಲ್ಲ. ಎಲ್ಲ ಮಗುವೇ, ನಿನ್ನನ್ನು ತಿನ್ನಲು ಮನಸ್ಸೇ ಬಿಡ್ತವಲ್ಲ. ಇರಲಿ, ಇದಕ್ಕೆ ಮೊದಲು ಹಾಲನ್ನು ಕುಡಿಸುವೇನು. ನಾನಿಂದಿಗೆ ಮಹಾಧನ್ಯನಾದನು. ಧನ್ಯಳಾದೆ ಧನ್ಯಳಾದೆ ಧನ್ಯಳಾದೆನು, ನಾನ್ ಧನ್ಯಳಾದೆನು. ಧನ್ಯಳಾದೆ ಧನ್ಯಳಾದೆ ಧನ್ಯಳಾದೆನು, ನಾನ್ ಧನ್ಯಳಾದೆನು, ನಾನ್ ಧನ್ಯಳಾದೆನು. ಸುತನ ಸಲಹಿ ಪೋಷಿಸಲು ಕಾಲ ಒದಗಿದೆ ಈಗ, ಸುತನ ಸಲಹಿ ಪೋಷಿಸಲು ಕಾಲ ಒದಗಿದೆ. ಧನ್ಯಳಾದೆ ಧನ್ಯಳಾದೆ ಧನ್ಯಳಾದೆನು, ನಾನ್ ಧನ್ಯಳಾದೆನು.
ಕ್ಷಿತೇಳೆಂದು ಭಾಗ್ಯ ನನಗೆ ಹದಯಲೆಂದು ಒದಗಿದೆ. ಹೊದಳತನದ ಭಾಗ್ಯವೆಂದು ಕ್ಷಿತೇಳೆಂದು ಧನ್ಯಳಾದೆ ಧನ್ಯಳ ಧನ್ಯಳಾದೆ ನಾನ್ ಧನ್ಯಳಾದೆ ನಾನ್ ಧನ್ಯಳಾದೆ. ಈ ಮಗುವನ್ನು ತಿನ್ನಲು ಮನಸ್ಸೇ ಬರ್ತಿಲ್ಲವಲ್ಲ, ಯಾರೇ ಕೊಡಲಿ? ಓಹೋ, ಈ ನಾಡಿನ ಬೃಹದತ್ತ ಮಹಾರಾಜನು ಮಕ್ಕಳಿಲ್ಲದೆ ಬಹಳ ಚಿಂತಾಕ್ರಾಂತನಾಗಿದೆ. ಆ ರಾಜನಿಗೆ ಕೊಟ್ಟು ಮುಂದೆ ಹೋಗುವೆನು. ಮಹಾರಾಜ, ಮಹಾರಾಜ, ಇದೇನಿದು? ಈ ಪಟ್ಟಣದಲ್ಲಿ ನರಸಂಚಾರವೇ ಕಾಣುತ್ತಿಲ್ಲವಲ್ಲ. ಇರಲಿ, ಇನ್ನೊಮ್ಮೆ ಗಟ್ಟಿಯಾಗಿ ಕೂಗಿ ಈ ಪಟ್ಟಣವನ್ನೇ ಧ್ವಂಸ ಮಾಡಿ ಬಿಡುವೆನು. ಮಹಾರಾಜ,
ಯಾರದು? ಯಾರು ನೀನು? ಈ ಅರ್ಧರಾತ್ರಿಯ ಸಮಯದಲ್ಲಿ ಇಲ್ಲಿಗೇಕೆ ಬಂದೆ?
ಮಹಾರಾಜ, ಮಹಾರಾಜ, ಇದೋ ನೋಡು, ನಿನಗೆ ಒಂದು ಸಂತೋಷದ ಸುದ್ದಿಯನ್ನು ತಂದಿರುವೆ.
ನನ್ನಿಂದ ಏನಾಗಬೇಕು? ಏನದು?
ಈ ಮಗುವಿಗೆ ನನ್ನ ಹಸ್ತದಿಂದ ಪ್ರಾಣದಾನವಾಯಿತು. ನೀನು ಬಹುಕಾಲದಿಂದಲೂ ಮಕ್ಕಳೇ ಇಲ್ಲದೆ ಬಹಳ ಚಿಂತಾಕ್ರಾಂತನಾಗಿರುವೆ. ಆದ್ದರಿಂದ ಇವನನ್ನು ಪೋಷಿಸಿ ನನ್ನ ನಾಮಕರಣವನ್ನು ಮಾಡು.
ರಕ್ಕಸಿ, ನಿನ್ನ ಹೆಸರೇನು?
ನನ್ನ ಹೆಸರು ನನ್ನ ಹೆಸರು ಜರಾಂಧ ರಕ್ಕಸಿಯು. ಆದ್ದರಿಂದ ಇವನನ್ನು ನಿನಗೆ ಒಪ್ಪಿಸಿ ಕೊಟ್ಟು ಹೋಗಲು ಬಂದಿರುವೆನು. ಮಹಾರಾಜ, ಈತನನ್ನು ಪೋಷಿಸಿ ಈತನಿಗೆ ಜರಾಸಂಧನೆಂಬ ನಾಮಕರಣವನ್ನು ಮಾಡು. ಈತನು ಮುಂದೆ ಜಗತ್ತಿನಲ್ಲಿ ಶೌರ್ಯ ಸಾಹಸದಿಂದ ಮೆರೆಯುವನು. ಮಹಾರಾಜ, ನಾನಿನ್ನು ಹೋಗಿ ಬರುವೆನು. ನನಗೆ ಬಹುಮಾನವಾಗಿ ಏನನ್ನು ಕೊಡುವೆ?
ಎಲೈ ರಕ್ಕಸಿ, ನಮ್ಮ ಅರಮನೆಗೆ ನಡೆ. ನಿನಗೆ ಔತಣಕೂಟವನ್ನು ಏರ್ಪಡಿಸಿರುವನು, ನೀನು ಅಲ್ಲಿಗೆ ನಡೆ.
ಆ ಮಹಾರಾಜ, ಈ ಮಗುವನ್ನು ಬಹಳ ಚಂದದಿಂದ ಕಾಪಾಡು. ನಾನಿನ್ನು ಹೋಗಿ ಬರುವೆನು.
ಆಗಬಹುದು.
ಮಹಾರಾಜನಿಗೆ ಮಗುವನ್ನು ಕೊಟ್ಟಿದ್ದಾಯಿತು. ಆನಂದ, ಮಹಾನಾನಂದ. ಏ ದೊಡ್ಡ ಕಾಡಿಗೆಲ್ಲ ನಾನ ರಾಣಿಯು, ನನ್ನ ಎದುರಾಳಿ ಯಾರೋ ನಿಲ್ಲಲಾರರು. ಏ ದೊಡ್ಡ ಕಾಡಿಗೆಲ್ಲ ನಾನ ರಾಣಿಯು, ನನ್ನ ಎದುರಾಳಿ ಯಾರೋ ನಿಲ್ಲಲಾರರು. ನರರ ಕೈಗೆ ಸಿಕ್ಕಿದಡೆ ಹಗದ ನಂಗುವೆ, ರಕ್ತವನ್ನು ಕುಡಿದು ನಾನು ತಿಂದು ತೇಗುವೆ. ನರರ ಕೈಗೆ ಸಿಕ್ಕಿದಡೆ ಹಗದ ನಂಗುವೆ, ರಕ್ತವನ್ನು ಕುಡಿದು ನಾನು ತಿಂದು ತೇಗುವೆ. ದೊಡ್ಡ ಕಾಡಿಗೆಲ್ಲ ರಾಣಿಯು, ಎದುರಾಳಿ ಯಾರೋ ನಿಲ್ಲಲಾರರು.
ಸಹೋದರಿ, ಇಷ್ಟು ವೇಳೆ ಆದರೂ ನನ್ನ ಪ್ರಾಣೇಶ್ವರ ಬಾರದಲು ಕಾರಣವೇನಿರಬಹುದು?
ಅದು ಇತ್ತಲೇ ಬರುತ್ತಿರುವರು. ಪ್ರಾಣೇಶ್ವರ.
ಇದು ನಮಸ್ಕರಿಸುವೆ ಸ್ವಾಮಿ.
ರಮಣೀಯರೇ, ನಿಮಗೆ ಮಂಗಳವಾಗಲಿ.
ಸ್ವಾಮಿ.
ರಮಣೀಯರೇ, ಈ ಮಗುವನ್ನು ಜರೆ ಎಂಬ ರಾಕ್ಷಸಿಯು ನಮಗೆ ಕೊಟ್ಟಿತ್ತು. ನಮಗೆ ಬಹುಕಾಲದಿಂದಲೂ ಮಕ್ಕಳಿಲ್ಲ ಎಂಬುದನ್ನು ಆ ರಾಕ್ಷಸಿಗೆ ನಮ್ಮ ಮೇಲೆ ಕನಿಕರಣೆ ಉಂಟಾಗಿ ಈ ಮಗುವನ್ನು ಕೊಟ್ಟಿದೆ. ಇದು ಎಷ್ಟು ಮುದ್ದಾಗಿದೆ ನೋಡು.
ಹೌದು ಸ್ವಾಮಿ.
ಸಹೋದರಿ,
ಎಲ್ಲ ನಿನ್ನಾಗೇ ಇದೆ.
ಇಲ್ಲ ಸ್ವಾಮಿ, ನಿಮ್ಮ ಹಾಗೆ ಇರುವುದು.
ಈ ಮೂಗು ನಿನ್ನಾಗೇ ಇದೆ.
ಹಾ, ನನ್ನ ಹಾಗಿದೆಯೇ? ನಿಮ್ಮ ಹಾಗಿಲ್ಲವೇ?
ಈ ಕಣ್ಣು ನಿಮ್ಮ ಹಾಗೆ ಇದೆ ಸ್ವಾಮಿ.
ಕಣ್ಣುಗಳಿಲ್ಲದ ಕುರುಡನಿಗೆ ಕಣ್ಣು ಬಂದಂತಾಗಿದೆ. ಅಂಧಕಾರದ ಗುಹೆಯಿಂದ ಜ್ಯೋತಿ ಪ್ರಕಾಶಮಾನವಾಗಿ ನನ್ನ ಮನಸ್ಸು ಸಂತೋಷವಾಗಿದೆ ರಮಣೀಯರೇ.
ಹೌದು ಸ್ವಾಮಿ, ಈ ಕಂದನನ್ನು ನೋಡಿ ನಮ್ಮ ಮನಸ್ಸು ಈಗ ಸಂತೋಷವಾಯಿತು.
ಎಲೆ ಚಾರಣೆ, ಈ ಜರಾಸಂಧನೆಂಬ ನಾಮಕರಣದ ಸುದ್ದಿಯನ್ನು
ಏನಪ್ಪಣೆ ಮಹಾಪ್ರಭು?
ರಾಜನ ಮಹತ್ವದ ಸುದ್ದಿಯನ್ನು ರಾಜ್ಯದೆಲ್ಲೆಡೆ ಸಾರುವಂತೆ ಆಜ್ಞಾಪಿಸು. ಹಾಗೆ ಕೋಶಾಧೀಶರಿಗೆ ಈ ನಗರವನ್ನು ಶೃಂಗರಿಸುವಂತೆ ತಿಳಿಸು. ಹಾಗೆ ರಾಜ್ಯದೆಲ್ಲೆಡೆ ಈ ಜರಾಸಂಧನ ನಾಮಕರಣವನ್ನು ಮೂಲೆ ಮೂಲೆಯಲ್ಲಿ ಸಾರುವಂತೆ ಡಂಗೂರನಿಗೆ ಆಜ್ಞಾಪಿಸು.
ಬನ್ನಿ ಸ್ವಾಮಿ, ನಾವು ಸಹ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕಲ್ಲವೇ?
ಕೇಳ್ರಬ್ಬೋ ಕೇಳ್ರಿ. ಸಾರುವೆ ಡಂಗೂರವ ಊರೆಲ್ಲ ಕೇಳಿರಿ, ಸಾರುವೆ ಡಂಗೂರವ. ಸಾರುವೆ ಡಂಗೂರವ ಊರೆಲ್ಲ ಕೇಳಿರಿ, ಸಾರುವೆ ಡಂಗೂರವ. ಮಹಾರಾಜ ಭೂಪನಿಗೆ ಮಕ್ಕಳಾದ ಶುಭ ದಿನ. ಕೇಳ್ರಬ್ಬೋ. ಮಹಾರಾಜ ಭೂಪನಿಗೆ ಮಕ್ಕಳಾದ ಶುಭ ದಿನ, ನಾಮಕರಣಕ್ಕೆಲ್ಲರೂ ಓಡೋಡಿ ಬರಬೇಕು, ಸಾರುವೆ ಡಂಗೂರವ. ಊರೆಲ್ಲ ಕೇಳಿರಿ, ಸಾರುವೆ ಡಂಗೂರವ. ಜರಾಸಂಧ ಎಂದು ನಾಮಕರಣವಾಗುವುದು, ಬೃಹದತ್ತ ರಾಜನಿಗೆ ಜರಾಸಂಧ ನಾಮಕರಣವಾಗುವುದು. ಟಿವಿಯಿಂದ ಮೀಸೆ ತಿರುಗಿ ಓಡೋಡಿ ಬರಬೇಕು, ಸಾರುವೆ ಡಂಗೂರವ. ಊರೆಲ್ಲ ಕೇಳಿರಿ, ಸಾರುವೆ ಡಂಗೂರವ. ಊರ್ ಸಾರುವೆ ಡಂಗೂರವ, ಊರೆಲ್ಲ ಕೇಳಿರಿ, ಸಾರುವೆ ಡಂಗೂರವ. Full stop, full stop they. Full stop ಅಂದ್ರೆ ಎಲ್ಲ ಫುಲ್ ಸ್ಟಾಪ್ ಮಾಡ್ಬಿಟ್ರಲ್ಲ. ಈ ಊರಲ್ಲಿ ಇರೋರು, ದೊಡ್ಡೋರು, ಮರಿಗಳು, ಮಕ್ಕಳು, ಹೆಂಗಸರು, ಮುದುಕರು, ಮುದುಕಿಯರು, ಊರಲ್ಲಿ ಇರೋರು, ಇಲ್ಲೇ ಇರೋರು ಎಲ್ಲರೂ ನಮ್ಮ ಬೃಹದತ್ತ ಮಹಾರಾಜನೇ ಪುತ್ರೋತ್ಸವದ ಸಮಾರಂಭಕ್ಕೆ ಬಂದು ಎಲ್ಲರೂ ಅವರ ಕೊಡುವ ವಜ್ರ ವೈಡೂರ್ಯ ಎಲ್ಲರನ್ನು ಸ್ವೀಕರಿಸಿ ತಾಂಬೂಲಾದಿಗಳನ್ನು ತಗೊಂಡು ಅವರೆಲ್ಲ ಕೊಡಂತ ವಜ್ರ ವೈಡೂರ್ಯ ಎಲ್ಲ ಕೊಡ್ತಾರಲ್ಲ, ಅದೆಲ್ಲ ಗಂಟು ಕಟ್ಟಿ ಕಂಕ್ಳಲ್ಲಿ ಇಟ್ಕೊಂಡು ಅದು ಹಂಗೆ ಅವ್ರು ಕೊಡಂತ ಊಟ ಮಾಡಿ, ಅವ್ರು ಕೊಡಂತ ಊಟ ಉಪಚಾರ ಎಲ್ಲ ತಗೊಂಡು ಅವ್ರು ಕೊಡಂತ ವಜ್ರ ವೈಡೂರ್ಯ ಎಲ್ಲ ಗಂಟು ಗಂಟು ಮೊಡಗಲ್ಲಿ ಇಟ್ಕೊಂಡು ಬರ್ಬೇಕು ಬುದ್ಧಿ. ದೊಡ್ಡೋರು ಆಶೀರ್ವಾದ ಮಾಡಿ, ಚಿಕ್ಕೋರು ಅವ್ರಿಗೆ ನಮಸ್ಕಾರ ಮಾಡಿ ಬರ್ಬೇಕು ಬುದ್ಧಿ. ಅಪ್ಪಿ ತಪ್ಪಿ ನೀವು ಹೋಗುವಾಗ ಅವ್ರು ಕೊಟ್ಟಿರಂತ ವಜ್ರ ವೈಡೂರ್ಯೆಲ್ಲ ಇಟ್ಕೊಂಡಿರ್ತೀರಲ್ಲ, ಅದನ್ನ ಗಂಟೆ ಕಟ್ಕೊಂಡು ಇಟ್ಕೊಂಡಿರ್ತೀರಲ್ಲ, ಅದನ್ನ ಈ ಧೀರ ಮಗಧೀರ ಭೂಪಾಲನ ಸೇರ್ತಕ್ಕಂಥ ಬುದ್ಧಿ. ಅಪ್ಪಿ ತಪ್ಪಿ ಮರ್ತ್ಬಿಟ್ರೆ ಈ ಧೀರ ಮಗಧೀರ ಭೂಪಾಲ ನಿಮ್ಮಿಂದನೇ ಬರ್ತಾನ ಬುದ್ಧಿ. ಕೇಳಿಲ್ಲ ಹೇಳಿಲ್ಲ ಅನ್ಬೇಡಿ. ಇಲ್ಲಿಂದ ಇಲ್ಲಿ ಈ ಮನೆಯಿಂದ ಇಲ್ಲಿ ಜನಗಳು ಸರಿ ಇಲ್ಲ ಬುದ್ಧಿ. ಅಷ್ಟರಲ್ಲಿ ಬೆಳಗಿಂದ ಡಂಗುರ ಹೊಡೆದು ಹೊಡೆದು ತುಂಬಾ ಸುಸ್ತಾಗಿದೆ ಬುದ್ಧಿ. ಹಂಗೆ ಸ್ವಲ್ಪ ರಿಲ್ಯಾಕ್ಸ್ ಆಗಕ್ಕೆ ಎಲ್ಲಮ್ಮ ತಾಯಿ ಸ್ವಲ್ಪ ತಗೊಂಡು ಬರ್ತಾನೆ ಬುದ್ಧಿ. ಅಮ್ಮ ತಾಯಿ ಎಲ್ಲಮ್ಮ ದೇವಿ, ಎಷ್ಟು ಜನಕ್ಕೆ ನೀನು ಉದ್ಧಾರ ಮಾಡಿ ತಾಯಿ, ಎಷ್ಟು ಜನ ಹಾಳು ಮಾಡಿ ತಾಯಿ. ನಾವು ಸ್ವಲ್ಪ ರಿಲ್ಯಾಕ್ಸ್ ಆಗೋಣ. ಬ್ರಹ್ಮ ನಿಂಗೆ ಜೋಡಿಸ್ತೇನೆ ಎಂಡ ಮುಟ್ಟಿದ ಕೈನ, ಬ್ರಹ್ಮ ನಿಂಗೆ ಜೋಡಿಸ್ತೇನೆ ಎಂಡ ಮುಟ್ಟಿದ ಕೈನ, ಒಮ್ಮೆ ಯುದ್ಕೋ ಬಾಗಿಸ್ತೇನೆ ಎಂಡ ಮುಟ್ಕೊಂಡ್ ಮೈನ, ಗಂಡ ಮುಟ್ಟಿದ ಬ್ರಹ್ಮ ನಿಂಗೆ ಜೋಡಿಸ್ತೇನೆ ಎಂಡ ಮುಟ್ಟಿದ ಕೈನ, ಭೂಮಿ ಎದ್ಕೋ ಬಾಗಿಸ್ತೇನೆ ಎಂಡ ಮುಟ್ಕೊಂಡ್ ಮೈನ. ಉಳಿ ಉಳಿಯಾಗಿದೆ ಎಂಡ, ಕೈ ಕೈಯಾಗಿದೆ ಎಂಡ, ಒಗರು ಒಗರಾಗಿದೆ ಎಂಡ, ಬ್ರಹ್ಮ ನಿಂಗೆ ಜೋಡಿಸ್ತೇನೆ ಎಂಡ ಮುಟ್ಟಿದ ಕೈನ, ಭೂಮಿ ಎದ್ಕೋ ಬಾಗಿಸ್ತೇನೆ ಎಂಡ ಮುಟ್ಕೊಂಡ್ ಮೈನ, ಬ್ರಹ್ಮ ನಿಂಗೆ ಜೋಡಿಸ್ತೇನೆ ಎಂಡ ಮುಟ್ಟಿದ ಕೈನ. ಆ ಎಲ್ಲಮ್ಮ ತಾಯಿ ಕುಡ್ದು ಎಷ್ಟು ಜನ ಉದ್ಧಾರ ಆಗ್ಯಾರೋ, ಇದರಿಂದ ಎಷ್ಟು ಜನ ಹಾಳಾಗ್ಯಾರೋ ಗೊತ್ತಿಲ್ಲ. ನಾನು ಬೆಳಗಿಂದ ಡಂಗೂರ ಹೊಡೆದು ಹೊಡೆದು ಸಾಕಾಗ್ಬಿಡದ್ ಬುದ್ಧಿ. ಈ ಊರಲ್ಲಿ ಬೇರೆ ಜನ ಸರಿ ಇಲ್ಲ, ಮನೆ ಬೇರೆ ದೂರ ನಮ್ಮದು. ಹಂಗೆ ಹೋಗ್ಬಿಟ್ಟು ನಮ್ಮ ಹೆಂಗಸರು ಕಾಯ್ತಿರ್ತಾರೆ, ಹಂಗೆ ಹೋಗ್ಬಿಟ್ಟು ಒಂದು ನೈಟ್ ಹಾಕೊಂಬಿಟ್ಟು ಮಲ್ಕೊಂಬಿಡ್ತೇನೆ ಬುದ್ಧಿ, ಬರ್ತೇನೆ ಬುದ್ಧಿ.
ಮಗುವನ್ನು ತೊಟ್ಟಿಲಿಗೆ ಹಾಕಿ ಲಾಲಿಯನ್ನು ಹಾಡೋಣವೇ?
ಹೌದು ರಮಣಿಯರೇ.
ಹಾಗೆ ಆಗಲಿ.
ಆ ಕಡೆ ಹೋಗಿ, ಆ ಕಡೆ ಹೋಗಿ.
ರಮಣೀಯರೇ, ಈ ಮಗುವನ್ನು ತೊಟ್ಟಿಲಲ್ಲಿಟ್ಟು ತೂಗೋಣವೇ?
ಸ್ವಾಮಿ, ಹಾಗೆ ಆಗಲಿ ಸ್ವಾಮಿ.
ಯದುಕುಲ ನಂದನ ಬಾಲ ಬಾಲ ದಿವಿಜ ವಿನುತ ಗುಣಶೀಲ ಬಾಲ ಯದು ಬಾಲ. ಯದುಕುಲ ನಂದನ ಬಾಲ ಬಾಲ ದಿವಿಜ ವಿನುತ ಗುಣಶೀಲ ಬಾಲ ಯದು ಬಾಲ.
ಅಲ್ಲವೇ?
ಸದಮಲ ಗುಣಮಣಿ ಆಲ ಮನೋಹರ ಸದಮಲ ಗುಣಮಣಿ ಆಲ ಮನೋಹರ ಬಾಲ ಯದು ಬಾಲ. ಆ ಯದುಕುಲ ನಂದನ ಬಾಲ ಬಾಲ ನನ್ನ ಕನಶೀಲ ಬಾಲ ಯದು ಬಾಲ.
ಆಹಾ,
ರಮಣೀಯರೇ, ಈ ಮಗುವನ್ನು ನೋಡಿದರೆ ನನಗೆ ತುಂಬಾ ಸಂತೋಷವಾಗುತ್ತಿದೆ.
ಸಂತೋಷವಾದ್ರೆ ನಗಬೇಕಲ್ಲವೇ ಸ್ವಾಮಿ? ಈ ರೀತಿ ಮುಖವನ್ನು ಮಾಡಿಕೊಳ್ಳುವುದೇ?
ಸ್ವಾಮಿ,
ಏಮೋ ಕಾಮು
ಸ್ವಾಮಿ,
ಹೇಳಿ ಸ್ವಾಮಿ.
ಮಗು ಅಳ್ತಾ ಇದೆ, ಸ್ವಲ್ಪ ಹಾಲು ಕುಡಿಸಿ. ಈ ಮಗುವನ್ನು ಕುರಿತು ಒಂದು ಲಾಲಿ ಹಾಡಾಡ್ರಿ.
ಹಾಗೆ ಆಗ್ಲಿ ಸ್ವಾಮಿ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ,
ಮುಗಲ
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಅಮ್ಮನ ಪಾಲಿಗೆ ನೆಮ್ಮದಿಯೇ ಕಂದ ನೀನೇ ಆಧಾರ, ಅಮ್ಮನ ಪಾಲಿನ ನೆಮ್ಮದಿಯೇ ಕಂದ ನೀನೇ ಆಧಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ,
ಇಲ್ಲ, ಇದು ತುಟಿ ಹಿಂಗೆ.
10 ಜನ್ಮಗಳ ಪುಣ್ಯದ ಫಲವೋ ಮುತ್ತಂತೆ ಬಂದೆ. 10 ಜನ್ಮಗಳ ಪುಣ್ಯದ ಫಲವೋ ಮುತ್ತಂತೆ ಬಂದೆ. ಹೆತ್ತ ತಾಯಿಗೆ ಎಂದು ಕಾಣದ ಆನಂದ ತಂದೆ. ಸ್ವಾಮಿ,
ಇಲ್ಲ,
ಹೆತ್ತ ತಾಯಿಗೆ ಎಂದು ಕಾಣದ ಆನಂದ ತಂದೆ, ಆನಂದ ತಂದೆ, ಆನಂದ ತಂದೆ.
ತುಟಿ ನಿನ್ನಂಗೆ.
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ.
ರಮಣೀಯರೇ, ಇನ್ನು ಈ ಮಗುವ ಮುದ್ದು ಮುದ್ದು ಮಾತುಗಳನ್ನು ಕೇಳುತ್ತಾ ಆಟ ಪಾಠಗಳನ್ನು ನೋಡುತ್ತಾ
ಹೇಳಿ ಸ್ವಾಮಿ.
ಹಾ,
ಅರಮನೆಯಲ್ಲಿ ಕಾಲವನ್ನು ಕಳೆಯೋಣ, ನಡೆಯಿರಿ.
ಹಾಗೆ ಆಗಲಿ ಸ್ವಾಮಿ.